ಕನಸು ಈಡೇರ್ತದು ಪೊಲೀಸ್ ಅಧಿಕಾರಿಗಳಿಗೆ ಮಾತಾಡಬೇಕನ್ನೋದು. ಇನ್ನೊಂದು ಕನಸು ಏನೈತೆ ಅಂದರೆ ಸಿನಿಮಾ ನಟರಿಗೆ ಮಾತಾಡ್ಬೇಕು ಅನ್ನೋದೊಂದು ಐತಿ. ಸಿನಿಮಾ ತೆಗಿಬೇಡ್ರಪ್ಪ ನೀವು ಅಂತ. ಅವ್ರದ್ದು ಯಾರು ಆರ್ಗನೈಸ್ ಮಾಡ್ತಾರೆ, ಎಲ್ಲರೂ ಹೇಳ್ತಾರೆ, ಎಲ್ಲರೂ ಸ್ನೇಹಿತರೆ ನನಗೆ ಹೇಳ್ತಾರೆ, ಆಗ್ತಾಯಿಲ್ಲ. ಆಮೇಲೆ ರಾಜಕಾರಣಿಗಳಿಗೊಂದು, ಎಲ್ಲ MP MLAಗಳಿಗೆ ಹಿಂದಿ ಮತ್ತು ಇಂಗ್ಲೀಷ್ನಲ್ಲಿ ಈ ಥರದ ಪ್ರಯೋಗಗಳನ್ನು ಅಲ್ಲಿನ ಸಂಘಟಕರು ಮಾಡ್ತಾರೆ. ಇದು ನೀವು ಮಾಡಬೇಕು, ಪೊಲೀಸರು ಸೇರಿ MLA MPಗಳನ್ನ ಸೇರಿಸ್ಬೇಕ್ರಿ. ಅವರು ಇಷ್ಟು ನಗ್ತಾರೋ ಇಲ್ಲೋ ನಾವು ಟೆಸ್ಟ್ ಮಾಡ್ಬೇಕಾಗೈತೆ. ಹಾಂ, ಅದಕ್ಕೆ ಅವ್ರಿಗೊಂದು ಕಾರ್ಯಕ್ರಮ ಮಾಡ್ಬೇಕು. ಯಾಕಂದರೆ ಹಾಸ್ಯಕ್ಕೆ ಇಂಥದೇ ಎಂಥವ್ರನ್ನೂ ತಿದ್ದುವಂಥ ಶಕ್ತಿ ಇದೆ. Laughter is the best medicine ಅಂತ ಕರೀತಾರೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಮಾತ್ರ ನನಗೆ ತುಂಬ ಸಂತೋಷ ಅನಿಸಿದೆ ನಿಮ್ಮ ಬಗ್ಗೆ ಮಾತಾಡ್ಬೇಕಾರೆ. ಪೊಲೀಸರ ಬಗ್ಗೆನೇ ಹೇಳ್ಬೇಕಂದ್ರೆ ನೀವು ಆ್ಯಕ್ಚುಲಿ ನಿಮ್ಗೆ ಯಾರ್ಯಾರಿಗೆ ಬರಹ ಸಾಹಿತ್ಯ ಓದೋ ಹವ್ಯಾಸ ಇದೆಯಾ ಯಾರಿಗಾದರೂ? ಕಾದಂಬರಿ ಗಿದಂಬರಿ ಓದ್ತೀರಾ ಪುರ್ಸೊತ್ತು ಸಿಕ್ಕಾಗ? ಸ್ವಲ್ಪ ಜೋರಾಗಿ ಕೈ ಎತ್ತಿರಿ. ಏನು ಯಾರ್ದು ಭಯ ಇಲ್ಲ ಅಂತ ಅಂದ್ಕೊಂಡಿನಿ ನಿಮಗೆ. ಹಾಂ, ದಯವಿಟ್ಟು ನಿಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಜೋಕ್ಗಳನ್ನು ಬರೆದಿಡ್ರಿ, ನಮ್ಮಂಥವ್ರಿಗೆ ಹೆಲ್ಪ್ ಆಗ್ತಾವೆ. GH Raghavendra ಅಂತ ಹುಬ್ಬಳ್ಳಿಯಾಗಿದ್ದರು ನಮ್ಮ ಸ್ನೇಹಿತರು, ಅವ್ರು ಭಾಳ ಚಂದ ಬರೀತಿದ್ರು ಪೊಲೀಸರ ಜೋಕ್ಗಳನ್ನು. ಪೊಲೀಸರ ಭಾಷೆನೇ ಬೇರೆ, ಪೊಲೀಸ್ ಭಾಷೆ ಅಂತ ಕರೀತಾರೆ ಅದಕ್ಕೆ. DC AC ಈ ಭಾಷೆ ಬರಂಗಿಲ್ಲ ರೀ, ಯಾಕಂದ್ರೆ ಅವರು ದಂತದ ಅರಮನೆಗಳಲ್ಲಿ ಕೂತು ಓದಿರ್ತಾರೆ, ಕಾವ್ಯ ಸಾಹಿತ್ಯ ಎಲ್ಲ ಗೊತ್ತಿರ್ತೈತೆ. ಸಾಮಾನ್ಯ ಜನರ ಜೊತೆ ಹೆಂಗೆ ಮಾತಾಡ್ಬೇಕಂತ ಐಡಿಯಾ. ಹೀಗಾಗಿ ನೀವೆಲ್ಲ ಬಗೆಹರಿಸಿದ ಮೇಲೆ DC ಅವ್ರು ಬಂದು ಅದನ್ನ ಟ್ಯಾಕಲ್ ಮಾಡ್ತಿರ್ತಾರೆ. ಅಥವಾ DC ಬಂದರು ಅಂತೇಳಿ, ಓ ನಮಸ್ಕಾರ ಸರ್, ಆಯ್ತು ಸರ್ ಆಯ್ತು ಸರ್. ಅಸಲು ಅವರು ತೆರ್ಕೊಳ್ಳೋದು ನಿಮ್ಮ ಮುಂದೆ. ಒಬ್ಬ DC ವೆಹಿಕಲ್ನೊಳಗೆ ಒಂದು ಹೊಲ್ದಾಗ ಹಾಯ್ಸಿ ಹೊಂಟಿದ್ರು, ಹಳ್ಳಿ ಒಳಗೆ. ಕಾರಿನ ಗಾಲಿ ಸಿಕ್ಕೊಂಡ್ಬಿಡ್ತು. ಏನು ಮಾಡು, ಟ್ರೈ ಮಾಡು, ಡ್ರೈವರು DC ಬಿಟ್ಟರೆ ಯಾರೂ ಇಲ್ಲ. ಟ್ರೈ ಮಾಡಿದ್ರು ಏನು ಮಾಡಿದ್ರು ದಬ್ಬಕ್ಕಾಗಲಿಲ್ಲ. ಬಗಲ ನೋಡ್ತಾರೆ, ಹೊಲದಾಗೆಲ್ಲ ಕೆಲಸ ಮಾಡಕತ್ತಾರ ರೈತರು. ಹೋಗಿ ನಿಂತರು, ನಮಸ್ಕಾರ, ಸ್ವಲ್ಪ ನನ್ನ ಕಾರ್ ತಳ್ತೀರಾ ಬಂದು ಅಂತ ಕೇಳಿದ್ರು ಪಾಪ ಸೌಜನ್ಯದಿಂದ. ಅವರಂದರು, ಇದ ಒಂದು ಕೆಲಸ ಅಲ್ಲ ನಮಗೆ, ಬೇಕಾದಷ್ಟು ಅದಾವೆ, ಮೊನ್ನೆ ಮಳೆಯಾಗೈತೆ, ನೆಲ ಹಸಿ ಐತೆ, ಸಸಿ ಹಚ್ಬೇಕು. ಇಲ್ಲ, ನಾನು ಭಾಳ ಇಂಪಾರ್ಟೆಂಟ್ ಕೆಲಸದ ಮೇಲೆ ಹೋಗ್ತಾ ಇದ್ದೀನಿ, ಒಂದು ಯಾವುದೋ ಮುಖ್ಯವಾದಂಥ ಕೆಲಸ ಇದೆ, ನಮ್ಮದು ಇಂಪಾರ್ಟೆಂಟೇ ಇದು, ನಾವಿಲ್ಲಿ ಬಿತ್ತು ಬೆಳೆದ್ರೆ ನೀವು ತಿನ್ನೋದು. ಎಷ್ಟು ಹೇಳಿದರು ಹ್ಞೂ ಇಲ್ಲ. ಕಡೆಗೆ ಏನಾಯ್ತು, ಅವ್ರು ತಾವೇ ಹೇಳ್ಕೊಂಡ್ರು, ನಾನು ಜಿಲ್ಲಾಧಿಕಾರಿ ಇದ್ದೇನೆ, ಇವೆಲ್ಲ ಹಳ್ಳಿ ನನ್ನ ಆಡಳಿತದೊಳಗೆ ಬರ್ತಾವೆ, ಬಂದ್ರೆ ನಮಗೇನೈತೆ, ಎಷ್ಟು ಹಳ್ಳಿ ಎಷ್ಟು ಊರು ಹೆಚ್ಚಕೋ ಅಷ್ಟು ಪಗಾರ ಹೆಚ್ಚಿರ್ತೈತೆ ನಿನಗೆ, ನಮಗೇನು ಕೊಡ್ತೀಯ ನೀನು ಅಂದರು. ಅಕ್ಕಂದರು ಅಣ್ಣಂದ್ರು ಒಬ್ಬರು ಮಿಸ್ಸಿಗ್ಲಿಲ್ಲ ರೀ. ತಲೆ ಕೈ ಹೊತ್ಕೊಂಡು DC ಅವರು ಡಿಕ್ಕಿಗೆ ಅನ್ಕೊಂಡು ನಿಂತುಬಿಟ್ರು, ಹಾದಿ ನೋಡ್ಕೊಂತ ಯಾರು ಬರ್ತಾರ ನಾನು ಡಡ್ಡ ಡಡ್ಡ ಅಂತ ಒಂದು ಬುಲೆಟ್. ಆ ಭಾಗದ PSI ಬಾಬಾ ಬಾಬಾ ಏನು ಬಂದ ನೋಡ್ರಿ, ಬಂದು ನೋಡಿ DC ನೋಡಿ, ಏ ಏನು ಸರ್ ನೀವು, ಇಲ್ಲಪ್ಪ ಕಾರ್ ಏ ಸ್ವಲ್ಪ ತಳ್ಳೇನು ಸರ್, ಹೇ ನೋಡ್ತಾರೆ ಬಗಲಾಗೆಲ್ಲ ರೈತರು ಹೋದರು. ಕರೆದ್ರೆ ಏನು ರೀ ಮೇಡಮ್ ಇವ್ರು ಅದ್ರಲ್ರಿ ಯಾಕೆ ಬರಲಿಲ್ಲ ರೀ, ಬರಲಿಲ್ಲ ರೀ ಅಂದ್ರೆ ಪಾಪ ಹೋಗಿ ನಿಂತ್ರಿ. ಒದಕ್ ಬೇಕಂದ್ರಲ್ಲ ಸೊಳ್ಳೆ ಮಕ್ಕಳ ನಿಮಗೆ, ಹಾಂ ನಿಮ್ಮ ಇಲ್ಲೊಂದು ಕಾರ್ ಸಿಕ್ಕೊಂಡೈತೆ, ಖಬರಿಲ್ದೆ ನಿಮ್ಮ ಕೆಲಸ ಇಲ್ಲೋಡ ಒಬ್ಬೊಬ್ಬವನ್ನು ಒದ್ದು ಒಳಗೆ ಹಾಕಿ ಬೆಂಡೆತ್ತಿ ಬಿಡ್ತೀನಿ ಮಕ್ಕಳನ್ನು. ಕೈಯಾಗಿನ ಗುದ್ಲಿ ಸಲಿಕಿ ಒಕ್ಕೊಟ್ಟು 50 ಮಂದಿ ಬಂದು ದಬ್ಬಲಿಲ್ರಿ, ಅನಾಮತ ಎತ್ತಿ ಮ್ಯಾಗಿಟ್ರು ಕಾರ್. Thanks thanks ಅಂತ ಪಾಪ DC ಎಲ್ಲರಿಗೆ ಕೈ ಮುಗಿದು ಹೋದರು. ಹೋಗಿಂದಿವ ಬರಲಿಲ್ಲ ಸೊಳ್ಳೆ ಮಕ್ಕಳು ಯಾರಂತ ತಿಳ್ಕೊಂಡ್ರಿ, ನೋಡಿದ್ರಲ್ಲ ನಾ ಸೆಲ್ಯೂಟ್ ಹೊಡೆದವ್ರಿಗೆ. DC ಯಾಕಲೇ ಅವ್ರು ಕರೆದ್ರೆ ಯಾಕೆ ಬರಲ್ಲ, ಬುದ್ಧಿ ನೀವು ಕರೆದಂಗೆ ಅವ್ರು ನಮ್ಮನ್ನು ಕರೀಲಿಲ್ಲ ಅಂದ್ರೆ ಅಂತೀವಿ. ಯಾರನ್ನು ಹೆಂಗೆ ಕರಿಬೇಕು ಅನ್ನುವಂಥ ಕಲೆಯನ್ನು ನಿಮಗೆ ಯಾವ ಸಾಹಿತ್ಯ ಕಲಿಸೋದಿಲ್ಲ, ನಿಮ್ಮ ದಿನದ ಆಫೀಸ್ ಕೆಲಸನ ಕಲಿಸ್ತೈತೆ. ಯಾಕಂದ್ರೆ ಅಕ್ಕಗಳಿರ ಅಣ್ಣಗಳಿರ ಕಂಡಿರ ಅಂದ್ರೆ ಯಾರೂ ನೋಡೋ ಅವೆಲ್ಲ ಆತ್ಮದೇವಿ ಕಾಲಕ್ಕೆ ಮುಗೀತು. ಎಲ್ಲೆದಿರಿ ನಿಮ್ಮ ಹೊರಗೆ ಬರ್ರಿಲ್ಲ ಒಬ್ಬೊಬ್ಬನ ನೋಡೋ ಹೊಸು ಮಂದಿ ಹೊರಗೆ ಬರ್ತಾರೆ, ಹಾವು ಸಹಿತ ಹೊರಗೆ ಬರ್ತಾವೆ ನಿಮಗೆ. ಅದಕ್ಕೆ ಭಾಷಾ ಪ್ರಭೇದಗಳು ಅಂತ ಕರೀತಾರೆ. ಪೊಲೀಸರದ ಒಂದು ಭಾಷೆ, DCದ ಒಂದು ಭಾಷೆ, ಸಾಹಿತಿಗಳದ ಒಂದು ಭಾಷೆ, ಸಂಗೀತಗಾರರದೇ ಒಂದು ಭಾಷೆ. ಆ ಭಾಷೆಯನ್ನು ಕರತಾಲ ಮಾಲಕ ಮಾಡಿಕೊಳ್ಳೋದೇ ಆ ಉದ್ಯೋಗದ ಮೊದಲ ಲಕ್ಷಣ. ನಮ್ಮ GH Raghavendra Tingara Buddanna ಅಂತ ಒಂದು ಅಂಕಣ ಬರೀತಿದ್ರು 70, 60, 70ರ ದಶಕ. ಅವಾಗ ಪೊಲೀಸರಿಗೆ ಹಿಂಗೆ ಪ್ಯಾಂಟ್ ಗಿಂಟ್ ಇದ್ದಿಲ್ಲ, ಚಡ್ಡಿ, ಉದ್ದ ಟೋಪಿ. ಬಲೆ ಹುಚ್ಚ ಸಿನಿಮಾದಾಗ ನೋಡಿದ್ವಿ ನಾವೆಲ್ಲ, ಉದ್ದ ಟೋಪಿ ಕೆಂಪುದು, ಅದಕ್ಕೊಂದು ಕೋಳಿ ಪುಚ್ಚದಂಥ ಒಂದು ಏನೋ ಇತ್ತು ಮ್ಯಾಗ. ಅವಾಗ ಚಡ್ಡಿ ಅಂತೂ ಗಂಜಿ ಹಾಕಿಬಿಟ್ಟಿರ್ತಿದ್ರಿ. ಅವ್ರ ತೊಡಿ 1 ಕಿಲೋಮೀಟ್ರ್ ಹಿಂದಿದ್ರೆ ಗಂಜಿ ಮುಂದೆ ಒಂದು ಅರ್ಧ ಕಿಲೋಮೀಟ್ರ್ ಬಂದಿರ್ತೈತಿ. ಮೊದಲ ಒಳಗೆ ಎಂಟ್ರ್ ಆದ್ರೆ ಆ ಗಂಜಿ ಚಡ್ಡಿ ತುದಿ ಬಂದು ಅರ್ಧ ತಾಸಿನ ಮ್ಯಾಗ ಅವ್ನ ಕಾಲು ಬರ್ತಿದ್ವು. ಅಂಥ ಚಡ್ಡಿ ಅಂಥ ಶರ್ಟು ನನ್ನ ಅಂತ ಪೊಲೀಸ ತೆಳ್ಳ ಕೈಕಾಲು, ಒಂದು ಟೋಪಿಗೆ ಕೈಯಾಗ ಒಂದು ಲಾಟಿನ ವಜ್ಜ ಅವಾಗ. ಈಗೆಲ್ಲ ಫಿಸಿಕಲ್ ಫಿಟ್ನೆಸ್ಸು ಓದು ಗೀದು ಆಗಿ ನೀವೆಲ್ಲ ಅಗದಿ ಸ್ಮಾರ್ಟ್ ಇರೋರು ಪೊಲೀಸರು ಹಾಕತ್ತೀರಿ. ಅವಾಗ ಆದ್ರೆ ಸಾಕಾಗಿತ್ತು. ಸಾಲಿ ಮಾಸ್ತರಂತೂ ಹಾದ್ಯಾಗ ಅವ್ನು ಬಾ ಹುಡ್ರಿಗೆ ಪಾಠ ಹೇಳ ಅಂತ ಒಳಗೆ ಕಳಿಸ್ತಿದ್ರು. ಪೊಲೀಸರಿಗೆ ಬಾ ಕಾಕಿ ಹಾಕಿ ಹಿಂಗೆಲ್ಲ ಇತ್ತು. ಈಗ ಭಾಳ ಸ್ಟ್ರಿಕ್ಟ್ ಆಗೈತೆ. ಅಂಥ ಪೊಲೀಸ ರಾಣಿ ಚೆನ್ನಮ್ಮ ಸರ್ಕಲ್ನಾಗ ನಿಂತಿದ್ದ. ಒಬ್ಬ ಸೈಕಲ್ ಮೇಲೆ ಬಂದ, ಏಯ್ ನಿಂದ್ರೆ ಏನು ಲೈಟ್ ಎಲ್ಲೈತೆ ಸೈಕಲ್ಗೆ ಅಂತ. ಆವಾಗ ಲೈಟ್ ಇಲ್ಲದೆ ಸೈಕಲ್ ಹಿಡಿದು ಅಪರಾಧ ಆಗಿತ್ತು ರೀ. ಇಲ್ಲ ಲೈಟ್ ಇಲ್ಲ. ಯಾಕೆ? ಸುತ್ತ ಲೈಟಿನ ಕಂಬದವಲ್ಲ, ಕಾರ್ಪೊರೇಷನವ್ರು 8-10 ಲೈಟ್ ಹಾಕ್ಯಾರ ಚೆನ್ನಮ್ಮ ಸರ್ಕಲ್, ಸುತ್ತ ಲೈಟ್ ಅದಾವ, ಮತ್ತೆ ಯಾಕೆ ನಾನ್ಯಾಕೆ ಇದಕ್ಕೆ ಲೈಟ್ ಹಾಕಲಿ? ಹೌದಾ ಮಗನ? ಕೆಳಗೆ ಕೂತು ಗಾಲಿಯಾಗಿಂದ ಹವಾ ತೆಗೆದ್ರು ಪೊಲೀಸ್. ಯಾಕೆ? ಸುತ್ತ ಗಾಳಿ ಐತಲ್ಲ ಹೊಡಿ.
ಮಷ್ಕಿರಿ ಮಾಡ್ತೀಯ ಮಗನ, ಏನು ನಿನ್ನ ಹೆಸರು ಬಗಳಂದು. ಅವಾಗ ಒಂದು ಸೀಸ್ ಕಡ್ಡಿ ಕಿವ್ಯಾಗ ಇಟ್ಕೊತಿದ್ರು, ಒಂದು ನೋಟ್ಬುಕ್ ಇರ್ತಿತ್ತು ಇಲ್ಲಿ, ಅದನ್ನು ತೆಗೆದು ಬರ್ಕೊಂಡ್ರು. ಏನು ನಿನ್ನ ಹೆಸರು ಬಗಳು? ಬರ್ಕೊಂಡ್ರು ಸರ, ತ್ರಿವಿಕ್ರಮ ದ್ವೈಪಾಯನಾಚಾರ್. ಹಾಂ ಅಂದವ. ಏನಿಲ್ಲ ಇನ್ನೊಮ್ಮೆ ಹೇಳ, ತಿರುಕ್ರಮ ತ್ರಿವಿಕ್ರಮ ರೀ, ಮುಂದೆ ದಪ್ಪ ದಪ್ಪ ಏನಿಲ್ಲ ಅದ ದ್ವೈಪಾಯನಾಚಾರ್, ಶ್ರೀ ತ್ರಿವಿಕ್ರಮ ದ್ವೈಪಾಯನಾಚಾರ್ ಸರ್. ಪೊಲೀಸ್ ಸೀಸ್ ಕಡ್ಡಿಲಿ ಇಟ್ಕೊಂಡ್ಲ, ಇನ್ನೇ ಮಾಡಿ ಬಡೋಗ ನಡಿ, ಹೆಸರ ಬರ್ಕೊಳಕ್ಕಾಗಲಿಲ್ಲ ರೀ ಅವಾಗ. ಬಿಟ್ಟು ಬಿಟ್ಟ. ಇವಾಗೇನು ಸಡ್ಲ ಸಿಕ್ಕಿಬಿಡ್ತು, ನನ್ನ ಹೆಸರು ಇಷ್ಟು ಉದ್ದ ಇತ್ತಂದ್ರೆ ನಾ ಬಚಾವ್ ಆಗ್ತೀನಿ, ಪೊಲೀಸರಿಗೆ ಬರ್ಕೊಳ್ಳೋದಾಗೋದಿಲ್ಲ, ನಾನು ಇದನ್ನು ಮೇಂಟೈನ್ ಯಾರು ಎಷ್ಟು ಶಾರ್ಟ್ ಮಾಡ್ಕೊಳ್ಳಲೇ ಶಾರ್ಟ್ ಮಾಡ್ಕೊಳ್ಳೋದು ಹೇಳಿದ್ರೂ ಮಾಡ್ಕೊಂಡಿದ್ದಿಲ್ಲ ಅವ. ಭಾಳ ಉದ್ದಾಕೈತೆ ಭಾಳ ಉದ್ದಾಕೈತೆ ಬಿಟ್ಟ ಬಿಟ್ಟಿದ್ದು. 20 ವರ್ಷ ಆತ್ರಿ ಕಾರ್ ತೊಗೊಂಡವ. ಅದ ಚೆನ್ನಮ್ಮ ಸರ್ಕಲ್ನಾಗ ಕಾರ್ ಹೊಡ್ಕೊಂಬಂದ. ಅದ ಪೊಲೀಸ್ನ ಇದ್ದ ಅವ್ನು ರಿಟರ್ನ್ ಆಗಕ್ಕೆ ಇನ್ನೊಂದು ತಿಂಗಳಿತ್ತು. ನಿಂದ್ರಿಸ್ದ, ಏ ತಮ್ಮ ನಿಂದ್ರ, ಅಷ್ಟೊತ್ತಿಗೆಲ್ಲ ಕಾಲು ಚೇಂಜ್ ಆಗಿತ್ತು. ಲೈಸೆನ್ಸ್ ಐತೇನ? ಇಲ್ರಿ ಲೈಸೆನ್ಸ್ ಇಲ್ಲ. ಲೈಸೆನ್ಸ್ ಇಲ್ಲದೆ ಕಾರ್ ಹೊಡಿತೀಯ ಮಗನ? ಏನು ನಿನ್ನ ಹೆಸರು ಬಗಳ? ಶ್ರೀ ಹಾಂ, 20 ವರ್ಷದಿಂದ ಸೈಕಲ್ ನಾನೇ ರೀ. ಅವಾಗ ಬಿಟ್ಟಿದ್ದ, ಅವಾಗ ಲೈಸೆನ್ಸ್ ಹೊಡೆದಿಗೆ ಅಭ್ಯಾಸ ಆಗಿತ್ತವು. ಬಾ ಮಗನ ಹೊರಗೆ ಬಾ, ಯಾಕ ಸ್ಪೆಲ್ಲಿಂಗ್ ಹೇಳಿ ನಿನ್ನ ಹೆಸರಿಂದ ಅಂದ. ಅವ ಕೇಸ್ ಮಾಡೋಕ್ಕಾಗಲಿಲ್ಲ, ಸ್ಪೆಲ್ಲಿಂಗ್ ಹೇಳಿ ಬರೆದು ಮುಂದೆ ಕೇಸ್ ಮಾಡವ. ಅವ ಸ್ಪೆಲ್ಲಿಂಗ್ ಹೇಳಿದ್ರಿ ತ್ರೀ ವಿಕ್ರ ಅರ್ಧ ತಾಸು ಬರ್ಕೊಂಡ, ಒಂದು 35-36 ಅಕ್ಷರ ಅದು. ಅವು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ ಅದನ್ನು. ಅಲ್ಲಿ ಫಜೀತಿ ಆದದ್ದು ಯಾರಿಗೆ? ವಕೀಲರಿಗೆ, ಜಡ್ಜ್ಗೆ. ವಕೀಲ ಇದ್ನಂತ, ಸರ್ ತ್ರಿವಿಕ್ರಮ ದ್ವೈಪಾಯನಾಚಾರ್ಯ. ಏನು ರೀ ಇನ್ನೊಮ್ಮೆ ಹೇಳ್ರಿ, ಬೆಂಚ್ ಕ್ಲರ್ಕ್ ಇರ್ತಾನ್ರವ, ಸರ್ ತ್ರಿವಿಕ್ರಮ ದ್ವೈಪಾಯನಾಚಾರ ಅಂತ. ಹಾಂ ತ್ರಿವಿಕ್ರಮ ದ್ವೈಪಾಯನಾಚಾರ, ಹಾಂ ಏನು ಹಿಂಗೆ ಹಿಂಗೆ ಕೇಸ್ ರೈಟ್. ಬೆಂಚ್ ಕ್ಲರ್ಕ್ ಕೂಗಂಗಿಲ್ಲ ಅವನು, ಹೊರಗೊಬ್ಬ ಯಾರೋ ಇರ್ತಾರಲ್ಲ, ಹಾಂ ಅವ ಕೂಗ್ಬೇಕ್ರಿ. ಜಡ್ಜ್ ಸಹಿತ ಅವ್ ಹೇಳ್ರಿ ಕರೀಲಿ ಅವನ್ನ. ಅವ ಅವ್ರ ಬದ್ ಏನು ಸರ್ ಹೆಸರು? ತ್ರಿವಿಕ್ರಮ. ಹೊರಗೆ ಕಾಯವ ಯಾರವ? ಮುಸ್ಲಿಂ ಬಡೆ ಸಾಬ. ಇವ ಬೆಂಚ್ ಕ್ಲರ್ಕ್ ಹೋಗಿ, ಏಯ್ ಇದ್ರ ತ್ರಿವಿಕ್ರಮ ದ್ವೈಪಾಯನಾಚಾರ್ಯ ಬೋಲಾವ್, ಕ್ಯಾ ಸಾಬ್ ಫಿರ್ ಸೆ ಬೋಲೋ ಸಾಬ್ ನಾಮ್ ತ್ರಿವಿಕ್ರಮ ದ್ವೈಪಾಯನಾಚಾರ್ಯ, ಕ್ಯಾ ಸಾಬ್ ನಾಮ್ ಹೈ ಗಾನಾ ನಾಮ್ ಹೈ ಬಾ ಬೊಮ್ಮನ್ ಕಾ ನಾಮ್ ಹೈ ಬುಲಾವ್. ಓ ಕ್ಯಾ ತೋ ಬೋಲ ಕ್ಯಾ ತೋ ಬೋಲ ಅಂತ ಅವ್ನು ಕಟ್ಟಿನಿ ಅಂತ ಯೋಚನೆ ಮಾಡೇ ಮಾಡಿದೆ, ತಿಳಿಲಿಲ್ಲ ತಿಳಿಲ್ರಿ. ತ್ರಿವಿಕ್ರಮ ದ್ವೈಪಾಯನಾಚಾರ್ಯ ಅನ್ನೋದನ್ನು 3 ಸಲ ತೇರಿ ಮಾಕ ದೋಪಾಂಕ ಆಚಾರಿ, ತೇರಿ ಮಾಕ ದೋಪಾಂಕ ಆಚಾರಿ ಅಂತ ಕೂಗ್ಬಿಟ್ಟು ಇಡೀ ಊರು ಹೇಳಿದ್ರೆ ಹೆಸರು ಶಾರ್ಟ್ ಮಾಡಲಾರ್ದಂಥ ತ್ರಿವಿಕ್ರಮ ದ್ವೈಪಾಯನಾಚಾರ್ಯ ಬಡೇ ಸಾಬ ಗಂಜಿ ಅವತ್ತು ರಾತ್ರಿನೇ ತಮ್ಮ ಹೆಸರನ್ನ TK ಆಚಾರ ಅಂತ ಮಾಡಿಕೊಂಡ್ರು. ಅಂದರೆ ಯಾರ್ಯಾರಿಂದಲೋ ತಿದ್ದಕ್ಕಾಗಲಾರ್ದಂಥದನ್ನು ಅವ್ರು ತಿದ್ದುತ್ತಾರೆ ಸ್ನೇಹಿತರೆ. ಇದು ಆ ಕಾಲದ ಘಟನೆ. ಅದಕ್ಕೆ ಇಂಥ ನಿಮ್ಮ ಜೀವನದಾಗ ಬೇಕಾದಷ್ಟು ಬರ್ತಾವ, ಅವನ್ನ ದಯವಿಟ್ಟು ಬರೆದಿಡ್ರಿ. ಸುಮ್ಮನೆ ನೋಟ್ಬುಕ್ ಅಥವಾ ನಿಮ್ಮ ಮಕ್ಕಳಿಗೆ ಹೇಳ್ರಿ, ನಿಮ್ಮ ಹೆಂಡ್ತಿಗೆ ಹೇಳ್ರಿ, ಅಕ್ಕ ತಂಗಿಯರಿಗೆ ಹೇಳ್ರಿ. ಇವೆಲ್ಲ ದಾಖಲೆ ಆದ್ರೆ ಮುಂದೆ ಇನ್ನೊಬ್ಬ ಪ್ರಾಣೇಶ ಮಹಾಮನಿ ಜೋಶಿ ಹುಟ್ಟಿದಾಗ ಮತ್ತು ಪೊಲೀಸರಿಗೆ ಕಾರ್ಯಕ್ರಮ ಮಾಡೋ ಮುಂದೆ ಬೇಕಾಗ್ತಾವೆ. ಇಷ್ಟೇ ಸಾಹಿತ್ಯವನ್ನು ಬೆಳೆಸಿಕೊಂತ ಬರೋದು ಸ್ನೇಹಿತರೆ. ಅದಕ್ಕೆ ಹಾಸ್ಯಕ್ಕೆ ಇಂಥದೇ ವಸ್ತು ಅಂತಿಲ್ಲ. ಭಾಳ ಚಂದ ಮಾತಾಡಿದ್ರಿ. ಯಾರು ಹೆಚ್ಚು ಯಾರು ಹೆಚ್ಚು ಅಂತ ಜಗಳಾಡ್ತಾರೆ. ಪೊಲೀಸರು, ಡಾಕ್ಟ್ರು, ವಕೀಲರು, ನೀವು ಮೂರು ಮಂದಿ ಭಾಳ ಸ್ನೇಹಿತರು. ಒಂದೇ ಏರಿಯಾದಾಗ ಇದ್ರಂತೂ ಹಾಲು ಸಕ್ಕರೆ ಸೇರಿದಾಗ ರಾತ್ರಿ ಸಾಯಂಕಾಲ ಮಾತಾಡ್ಕೊಂತ ಕುಂತಿದ್ರು. ಇದ್ದಕ್ಕಿದ್ದಂತೆ ಪೊಲೀಸ್ ಎದ್ದು ನಿಂತ, ನಾನು ಹೆಚ್ಚಲೆ ಯಾಕೆ ಸುಮ್ಮ ಸುಮ್ಮನೆ ಒದ್ದೊಳಗೆ ಹಾಕ್ತೀನಿ, ಯಾಕಂತ ಕೇಳಿದ್ರೆ ಮತ್ತೆ ಒದಿತೀನಿ, ಕಟ್ಟಿ ಮ್ಯಾಗ ಕುಂತವನು ಒದ್ದೊಳಗೆ ಹಾಕ್ತೀನಿ, ನನಗೆ ಅನ್ಸ್ತೈತೆ ಮಂದಿ, ನಾನೇ ಹೆಚ್ಚು. ವಕೀಲ ಎದ್ದು ನಿಂತ, ಓದ್ಸು ನನ್ನ ಮಗನ, ಸುಮ್ಮ ಸುಮ್ಮನೆ ಒದ್ದು ಹಾಕಿ ಎಷ್ಟು ದಿವಸ ಒಳಗೆ 2 ದಿವಸ ಇಟ್ಕೊಂತಿ ಕಸ್ಟಡ್ಯಾಗ, ಮೂರನೇ ದಿನಕ್ಕೆ ಅವ್ನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡ್ಬೇಕು, ಅಲ್ಲಿ ನಾವು ವಾದ ಮಾಡಿ ಬಿಡಿಸ್ತೀರಿ, ನಾನು ಹೆಚ್ಚು. ಹೌದಲ್ಲೇ, ನಾನು ನೀನು ಇಬ್ಬರೇ ಹೆಚ್ಚಲ್ಲ, ಇವ ಡಾಕ್ಟ್ರ್ ಹುಚ್ಚುಳೆ ಮಗ, ಇವನು ಯಾರಿಗೆ ಇವಂಗೆ ಅನ್ಸೋದೇ ಇಲ್ಲ ಯಾರು. ಅವ ಅಂದ, ನಿಮ್ಮಿಬ್ಬರಿಗಿಂತ ನಾನು ಹೆಚ್ಚಲ್ಲ. ಹೆಂಗೆ ನೀನು ಸುಮ್ಮ ಸುಮ್ಮನೆ ಕಟ್ಟಿ ಮ್ಯಾಗ ಕುಂತವ್ರನ್ನ ಒದ್ದು ಒಳಗೆ ಹಾಕ್ತಿ, ನೀನು ವಾದ ಮಾಡಿ ಅವ್ನು ಬಿಡಿಸ್ತಿ, ಇವರಿಬ್ಬರಿಗೂ ತಲೆ ಕೆಟ್ಟತ್ತೆ ಅಂತ ಸರ್ಟಿಫಿಕೇಟ್ ಕೊಟ್ರ ಹೌದಾ? ಮೆಂಟಲಿ ಡಿಸಾರ್ಡರ್ ಅದಾರ ಅಂತ ಕೊಟ್ರೆ ಮುಗೋದು ಕೇಸ ನಿಂದ್ರಂಗಿಲ್ಲ ಅದು. ಅಂದರೆ ಯಾಕೆ ಈ ಜೋಕನ್ ಹೇಳ್ತಾರೆ ಅಂದ್ರೆ ಅವರವರ ವೃತ್ತಿಯಲ್ಲಿ ಅವರವರು ದೊಡ್ಡವರು ಸ್ನೇಹಿತರೆ. ಇಂಥ ವಿಷಯಗಳನ್ನು ನಾವು ಶಾಲಾ ಮಕ್ಕಳಿಗೆ ಹೇಳಿದಾಗ ಎಲ್ಲರನ್ನು ಗೌರವಿಸುವಂಥ ಗುಣ ಮಕ್ಕಳಿಗೆ ಬರ್ತದೆ ಸ್ನೇಹಿತರೆ. ಇನ್ನು ನಿಮ್ಮ ಕ್ರೈಮ್ ರಿಪೋರ್ಟ್ಗಳು, ನೀವು ಹಿಡ್ಕೊಂಬರೋರು, ನಿಮ್ಮೊಂದು ಸತ್ಯ ಒಪ್ಪಿಕೊಳ್ಳೋದು ಅದ್ಭುತ. ಇನ್ನು ಹೊರಗಿನ ಜೀವನದಾಗ ಹೆಂಗೆ ನಡೀತಾವ. ಒಬ್ಬ ಯಾರೋ ಭಾಳ ಸಭ್ಯ ಗೃಹಸ್ಥ, ಯಾರೋ ಒಬ್ಬ ಹೆಣ್ಮಗಳು ಟಿಕೆಟ್ ತೊಗೊಂಡು ಮುಂದೆ ಪರಿಚಯ ಅದು ಬಾಲ್ಕನ್ಯಾಗ ಹೋಗಿ ಕುಂತ್ಬಿಟ್ಟು ಆಕೆ ಜೊತೆಗೆ. ಇದನ್ನೊಬ್ಬ ನೋಡಿಬಿಟ್ಟ, ಓ ಯಾವಾಕಿ ಜೊತೆಗೆ ಇವ ಸಿನಿಮಾಕ್ಕೆ ಹೋಗ್ಯಾನ, ಇದನ್ನ ಹೆಂಡ್ತಿಗೆ ಹೇಳ್ಬೇಕಂತೇಳಿ ಅವ ಮನೆಗೆ ಬಂದ. ಸರ, ನಿಮ್ಮ ಯಜಮಾನ್ರು ಯಾರ ಜೊತೆಗೆ ಸಿನಿಮಾಕ್ಕೆ ಹೋಗ್ಯಾರ್ರಿ, ಎಲ್ಲಿ ಯಾವ ಟಾಕೀಸು ಟಾಕೀಸ್ ಗಿಕೀಸ್ ಎಲ್ಲ ಹೇಳಿಲ್ಲ. ಅವ ಬಂದು ಅಲ್ಲಿಗೆ ಬಂದ್ಲಾಕಿ ಬಾಲ್ಕನಿಗೆ ಹೋಗಿ ಬಾಲ್ಕನಿ ಕರೆದು, ನಮ್ಮ ಮನೆಯವರು ಯಾವುದೋ ಒಬ್ಬ ಹೆಣ್ಮಗಳ ಜೊತೆಗೆ ಸಿನಿಮಾಕ್ಕೆ ಬಂದಾರಪ್ಪ, ಹೊರಗೆ ನಿಮ್ಮ ಹೆಂಡ್ತಿ ಬಂದಾಳ ಅಂತ ಇಷ್ಟು ಹೇಳು. ಅವ ಹೆಸರು ಗಿಸರು ಏನೂ ಕೇಳಲಿಲ್ಲ. ಬಾಗಲ್ದಾಗ ನಿಂತು, ಯಾರ ಬೇರೆ ಹೆಣ್ಮಕ್ಳ ಜೊತೆ ಸಿನಿಮಾಕ್ಕೆ ಬಂದಿರಂತಲ್ರಿ, ನಿಮ್ಮ ಹೆಂಡ್ತಿ ಒಳಗೆ ಬಂದಳ, ಇಡೀ ಬಾಲ್ಕನಿ ಖಾಲಿಯಾಗಿ ಹೋತು. ಹಾಂ, ಇಂಥವು ನಿಮ್ಮ ಜೀವನದಾಗ ನಡೆದು ದಯವಿಟ್ಟು ಬರೆದಿಡ್ರಿ, ಭಾಳ ಹೆಲ್ಪ್ ಆಗ್ತಾವೆ ನಮಗೆ. ಅದಕ್ಕೆ ಜೀವನವನ್ನು ಅದ್ಭುತವಾಗಿರ್ತಕ್ಕಂಥ ರೀತಿಯಲ್ಲಿ ಬಾಳಬೇಕು ಅಂದರೆ ಸ್ನೇಹಿತರೆ, ನಾವು ಎಲ್ಲವನ್ನು ಅನುಭವಿಸೋಕೆ ಭಾಳ ಅದ್ಭುತ ವೃತ್ತಿ ನಿಮ್ಮದು. ಶಾಲಾ ಮಾಸ್ತರ್ ವೃತ್ತಿ ಒಂದು ಅದ್ಭುತವಾದದ್ದು, ಮತ್ತು ಪೊಲೀಸ್ ವೃತ್ತಿ ಒಂದು. ಡಾಕ್ಟ್ರು ಅವರು ಹಂಗಾರೆ ಡಾಕ್ಟ್ರ್ ವೃತ್ತಿ ಅಂತೂ ಭಾಳ ನಾ ಇಷ್ಟಪಡ್ತೀನಿ. ಹೆಂಗದು ಈಗ ಡಾಕ್ಟ್ರುಗಳು ಯಾರೂ ಚೆಕ್ ಮಾಡೋದಿಲ್ಲ, ನಾಡಿ ಹಿಡಿಯಂಗಿಲ್ಲ, ನಾಲಿಗೆ ನೋಡಂಗಿಲ್ಲ, ಕಣ್ಣು ನೋಡಂಗಿಲ್ಲ, ಸುಮ್ಮ ಕುಂತು ಬರೀತಾರೆ. ಯಾಕಂದ್ರೆ ಎಲ್ಲ ನರ್ಸ್ ಮಾಡಿಬಿಟ್ಟಿರ್ತಾಳೆ ಅಲ್ಲಿ ರಿಸೆಪ್ಷನಿಸ್ಟ್. ನೀವು ಡಾಕ್ಟ್ರ್ ಹತ್ರ ನಾವೆಲ್ಲ ಹಿಂದಕ್ಕೆ ಡೈರೆಕ್ಟ್ ಹೋಗಿ ಡಾಕ್ಟ್ರ್ ಮುಂದೆ ನಿಂತು, ಡಾಕ್ಟ್ರ ಭೇದ ಆಕತೈತೆ, ತಲೆ ನೋವು ಆಕತೈತೆ, ಕಣ್ಣು ಹಿಂಗೆ ನೋಡಿ ಹಿಂಗೆ ಮಾಡಿ ಹಾಂ ನಡಿ ಅವರ. ಈಗಿಲ್ಲ ಇಲ್ರಿ, 10 ಪುಟ್ಟದ್ದು ಫೈಲ್ ಮಾಡ್ತಾಳೆ ಮೊದಲು ರಿಸೆಪ್ಷನಿಸ್ಟ್. ಆಕಿ ನಾವು ನೋಡ್ತಿರ್ತೀವಿ ಆಗಲಿ, ಆಕಿ ನಮ್ಮನ್ನು ಕಣ್ಣೆತ್ತಿ ನೋಡೋದಿಲ್ಲ, ಬರೇ ಬರ್ಕೊಂತಿರ್ತಾಳೆ. ಹೆಸರು ಮೆಹರ್ ಪಾಷ ರೀ, ಲಿಂಗ ನೋಡಿ ಮೆಹರ್ ಪಾಷ ಅಂತ ಹೇಳ್ಯಾನ್ರಿ. ಹಾಂ, ಲಿಂಗ ಅಂತ ಕೇಳಿ ಆಕೆ ಅವ್ನು ಕೊಳ್ಳಾಗೈತ್ರಿ ಅಂದವ. ಅವ ಪಾಪ ಲಿಂಗ ಕಟ್ಕೊಂಡಿದ್ದೆ, ಗಾಬರಿ ನೋಡಿ ಮರ್ಕೊಂಡು. ಹಾಂ, ಏನು ಎಲ್ಲ ಕಡೆ ಯೂರಿನ್ ಟೆಸ್ಟು, ಬ್ಲಡ್ಡು, ಒಂದು ಸಣ್ಣ ಕೆಮ್ಮಿಗೆ ಅಷ್ಟು, ಯಾಕಂದ್ರೆ ಅಷ್ಟು ಮಷಿನ್ ತೊಗೊಂಡಿರ್ತಾರೆ ಅವ್ರು. ಅವು ಹೊಸದು ರೊಕ್ಕ ತೆಗಿಬೇಕಾಗತ್ತೆ ಅಂತೇಳಿ ಎಲ್ಲ ಟೆಸ್ಟ್ ಮಾಡಿ ಮಧ್ಯಾಹ್ನ 3 ಗಂಟೆಗೆ ನೀನು ಏನೂ ಇಲ್ಲ ಅಂತೇಳಿ ಕಳಿಸ್ತಾರೆ. ಇನ್ನು ಕೆಲವು ಕಡೆ ಅವಸರಾಗಿ ಈಗ ಮೇಹರ್ ಪಾಷ ಬಂದ, ಏನು ರೀ ಕಲ್ಲು ಅಂದವ. Urine test, blood test, heart, ECG ಎಲ್ಲ ಬರೆದು ಸಂಜೆ ಮುಂದೆ 3 ಗಂಟೆಗೆ ಕಿಡ್ನಿ ಒಳಗೆ ಸ್ಟೋನ್ ಆಗ್ಯಾವಂತ ಡಿಸೈಡ್ ಆಗಿ ಅವನ ಸ್ಟ್ರೆಚರ್ ಮೇಲೆ ಮಲಗಿಸಿ ಎಲ್ಲ ಬಟ್ಟೆ ಬಿಚ್ಚಿ ನೈಟಿ ಅಂತ ಒಂದು ಹಸಿರು ಗೌನ್ ಹಾಕಿ ಆಪ್ರೇಷನ್ ಥಿಯೇಟ್ರ್ನಾಗ ದಬ್ಬಿಟ್ರು ಅವ್ನ ಒಳಗೆ. ಅಲ್ಲಿ ಒಳಗೆಲ್ಲ ಡಾಕ್ಟ್ರು ಕೈಯಾಗಿ ಹಿಡ್ಕೊಂಡು ಬಾಯಿ ಕಟ್ಟಿ, ಹಾಂ ಎಲ್ಲಿಪ್ಪ ಕಲ್ಲು ಅಂದ್ರೆ ಹಿಂದೆ ಲಾರ್ಯಾಗ ಅದಾವ್ರಿ ಅಂದವ. ಕಂಪೌಂಡ್ ಕಟ್ಸಕತ್ತಾರ ಡಾಕ್ಟ್ರು, ಕಲ್ಲು ತಂದನವ. ಹಾಂ, ಕಲ್ಲು ಅಂದ್ಗಳು ಇವು ಕಿಡ್ನಿ ಸ್ಟೋನ್, ಅದಕ್ಕೆ ದವಾಖಾನೆಗೆ ಎಂದು ಕಲ್ಲು ಅನ್ಬಾಡ್ರಿ. ಹಾಂ, ಅಂತಂತ ಡಾಕ್ಟ್ರು ಒಂದಾನೊಂದು ಕಾಲದಲ್ಲಿ ಇವತ್ತೆಲ್ಲ ಮಷಿನ್ ಮೇಲೆ ಅದಾವ. ಅವತ್ತು ನಾಲಿಗೆ, ನಾಡಿ, ಕಣ್ಣು ಮೂರ ನೋಡೇ ರೋಗ ಕಂಡು ಹಿಡಿತಿದ್ರಿ. ಹಕೀಮ್ಸ್ ಅಂತ ಇರ್ತಿದ್ರು. ನಮ್ದು ಹೈದರಾಬಾದ್ ಕರ್ನಾಟಕ ರೀ, ನವಾಬರ ರಾಜ್ಯ, ಅಲ್ಲಿ ಹಕೀಮರ್ ಅಂತ ಇರ್ತಿದ್ರು. ಬರೇ ನಾಡಿ ನೋಡೆ ಈ ಹೆಣ್ಮಗಳು ಗರ್ಭಿಣಿ ಅದಾಳ ಅಂತ ಹೇಳ್ತಿದ್ರು, ಬರೇ ನಾಡಿ. ಈಗ ಸ್ಕ್ಯಾನಿಂಗ್ ಮಾಡಿ ಎಕ್ಸ್ರೇ ತೆಗೆದು ಕೂಸಿನ ಹೊರಗೆ ತೆಗೆದು ಹಿಂಗೆ ನೋಡಿ ಆಮೇಲೆ ಇಟ್ಟು ಮತ್ತು ಇಷ್ಟಾದರೂ ಹೇಳಾಕ ಬರುವಲ್ತಿ ಇವಕ್ಕೆ. ಅವಾಗ ಬರೇ ನಾಡಿ ಮ್ಯಾಗ ಮುಸಲ್ಮಾನರ ಹೆಣ್ಮಕ್ಳಿಗೆ ಇದು ಸಮಸ್ಯೆ ಆಗಿಬಿಡ್ತೈತೆ ರೀ. ಮುಸಲ್ಮಾನರ ಕೈ ಮುಟ್ಟಂಗಿಲ್ಲ ಅವ ಹಕೀಮು. ಘೋಷಾದಕ್ಕೆ ಆಕಿನ ರೂಮ್ ಒಳಗೆ ಕೂಡಿಸೋದು, ಪರ್ದ ಹಾಕೋದು, ಆಕಿ ಕೈಗೊಂದು ದಾರ, ಇವನ ಕೈಗೊಂದು ಆ ದಾರದ ಕೊನೆ ತುದಿ, ಆ ದಾರದ ತುದಿಯನ್ನು ಹಿಡ್ಕೊಂಡು ಆ ಪಲ್ಸ್ ಏನದು ಬೀಟ್ ಆಗ್ತೈತಲ್ಲ ಅದನ್ನು ನೋಡ್ಯವ ಹೇಳ್ತಿದ್ದಂತೆ, ಈಕಿ ಗರ್ಭಿಣಿ ಅದಾಳ, 3 ತಿಂಗಳ ಗರ್ಭಿಣಿ ಅದಾಳ, ಗಂಡು ಹುಟ್ಟುತ್ತೈತೆ ಅಂತ ಹೇಳ್ತಿದ್ದಂತೆ. ದಾರದ ಮೇಲೆ ಕೈ ಸಹಿತಲ್ಲ. ಇದನ್ನು ನೋಡಿದ ನಮ್ಮಂಥ ಕೆಲವು ಕಿಲಾಡಿಗಳು ಏನು ಮಾಡಿಬಿಟ್ರು, ಇವ ಮನುಷ್ಯರ ಮೈಯ ಮುಟ್ಟಂಗಿಲ್ಲ ಹೇಳ್ತಾನೆ ಮಾಡೋಣ ಬಾಯಿ ಇವನಿಗೆ ಅಂಥೇಳಿ ಒಳಗೊಂದು ಎಮ್ಮಿ ಕಟ್ಟಿದಾರೆ. ಎಮ್ಮಿ ಕಟ್ಟಿ ಎಮ್ಮಿ ಕುತ್ತಿಗೆಗೆ ಒಂದು ದಾರ ಕಟ್ಟಿ ಇನ್ನೊಂದು ದಾರ ತುದಿ ತಂದು ಇವನ ಕೈಯಾಗ ಕೊಟ್ರು. ಇವ ಪಾಪ ನೋಡಿದ, ಇದು ಗಬ್ಬ ಐತಪ್ಪ, ಕೋಣ ಐತೈತೆ ಅಂತ ಹೇಳಿದ.
ಎಂತೆಂಥ ವೈದ್ಯಕೀಯ ವೈದ್ಯರಿದ್ರು ಈ ದೇಶದಾಗ, ಅವೆಲ್ಲ ಹೋಗಿ ನಾವು ಆಂಗ್ಲ ವೈದ್ಯಕೀಯಕ್ಕೆ ಬಂದ್ಬಿಟ್ವಿ. ಎಲ್ಲ ಆಪ್ರೇಷನ್ನು, ದೇಹ ಸುಸ್ತು ಮಾಡ್ತಾವೆ. ಅದಕ್ಕೆ ನಿಸರ್ಗ ಚಿಕಿತ್ಸಾಲಯಗಳು ಅಂತ ಆಗ್ಯಾವ ಈಗ. ನೀವೆಲ್ಲ ಎಷ್ಟು ಸ್ಟಿಫ್ ಅದಿರಂದ್ರೆ ನಾವು ಹಿಂಗೆ ಕುಂತು ಮಂದಿ ನೋಡಿದ್ದಿಲ್ಲ ರೀ. ನೋಡಿ, ಎಲ್ಲರೂ ಎದೆ ಸೆಟ್ಸ್ಕೊಂಡು ಆರಾಮ್ ಮೈ ಚೆಲ್ಲಿ ಕುಂತೀರಿ. ಹಿಂಗೆ ಕುಂತವ್ರು ಹಿಂಗೆ ಕುಂತರೆಲ್ಲ ಇದ್ರು ನಮ್ಮ ಕಾರ್ಯಕ್ರಮದಾಗ. ಒಂದು ಪ್ರಿನ್ಸಿಪಲ್ ಪಾಲಿಸ್ಬೇಕು ಏನಂದ್ರೆ, ಗಂಡಸರು ಹೆಣ್ಮಕ್ಳಿಗೆಲ್ಲ ಇದು ಸ್ಟ್ರೇಟ್ ನಿಂತ್ಕೋಬೇಕು. ನಿಮಗೆ ಹಸ್ತ ಕೈಯನ್ನು ಇಲ್ಲಿಂದ ಇಲ್ಲಿ ತನಕ ಜುಯ್ ಅನ್ಸ್ಕೋಬೇಕ್ರಿ. ಕೆಳಗಿನ ತನ ಹೈವೇ ಮ್ಯಾಗ ಹೋದಂಗೆ ಹೋಗ್ಬೇಕು ಕೈ ಜುಯ್ ಅಂತ ಹಿಂಗೆ. ಇಲ್ಲಿ ತನ ಜುಯ್ ಅಂತ ಬಂದು ಇಲ್ಲಿ ಬೌ ಅನ್ಬಾರ್ದು. ಹಾಂ,
ಏ ಸರ್, ನಮ್ಮಂಗಂದ್ ಬಿಡು ಸರ್.
ಏ ಜೋಶಿದ್ ಲೆಕ್ಕ ಹಿಡಿಬೇಡ್ರಿ, ಅದು ಹಂಪಲ್ಲ, ಅದು ಹಂಪ್ ಬರಬಾರ್ದು. ಅಪ್ಪ ಕುಂತಲೆ ಕೈ ಆಡಿಸ್ಕೊಬೇಡ್ರಿ, ನಿಂತು ಆಡಿಸ್ಕೋಬೇಕು. ಹಾಂ, ಈಗ ಹೇಳಿ ನಾನು ಕುಂತಲೆ ಮಾಡಿ ನೀಟ್ ಗಾಬರಿ ಆಗ್ತೀರಿ ನೀವು. ಹಾಂ, ದಯವಿಟ್ಟು ಹೊಟ್ಟೆ ಮುಂದೆ. ಆದರೆ ಪೊಲೀಸರಿಗೆ ಅದು ಒಳಗಿದ್ರೆ ನಿಮ್ಗೆ ಸೆಲೆಕ್ಷನ್ ಆಗ್ತದೆ ಅಂತ ನಾನು ಕೇಳೀನಿ. ಪೊಲೀಸ್ ಶಿಕ್ಷೆ, ಪೊಲೀಸ್ ಟ್ರೀಟ್ಮೆಂಟು, ಪೊಲೀಸ್ ಅಪಾಯಿಂಟ್ಮೆಂಟು ಭಾಳ ಅತ್ಯಂತ ಕಷ್ಟಕರ ಆಗ್ಯಾವ ಈಗ. ಅಂಥದನ್ನೆಲ್ಲ ಗೆದ್ದು ನೀವು ಪೊಲೀಸರಾಗಿರಿ, ಇನ್ಸ್ಪೆಕ್ಟರ್ಗಳಾಗಿರೋದ್ರೆ ಗ್ರೇಟ್ ಸಾಹಸನೆ. ಇದ್ರ ಜೊತೆಗೆ ಸಾಹಿತ್ಯ ಕಾವ್ಯವನ್ನು ಓದೋರು ಭಾಳ ಜನ ಕಮ್ಮಿ ಕೈ ಎತ್ತಿರು. ದಯವಿಟ್ಟು ಅದೊಂದು ಅಭ್ಯಾಸ ಮಾಡ್ಕೊಳ್ಳಿ. ಬಿಡುವಿನ ಸಮಯದೊಳಗೆ ಎಲ್ಲೋ ಕಾಯಕ್ಕೆ ಕುಂತಿರ್ತೀರಿ, ಎಲ್ಲ ಕಾಯ್ತೀರಿ ಪಾಪ, ನೀವು ಹೆಣ ಮೊದಲು ಮಾಡಿ ಕಾಯ್ತಿರ್ತೀರಿ. ಒಂದೊಂದು ಸಲ ಭಾಳ ಕೆಟ್ಟ ಅನ್ನಿಸ್ತಿರ್ತೈತಿ, ಏನಪ್ಪ ಕೆಲವು ಪೊಲೀಸ್ ಈ ಎಲೆಕ್ಷನ್ ಬಂದಾಗ ರೀ ಡಿಕ್ಕಿ ತೆಗೆದು ತೆಗೆದು ನೋಡೋದೈತೆ ನೋಡ್ರಿ, ರೊಕ್ಕ ಗಿಕ್ಕ ಅದಾವನ, ಅದು ಎಂಥ ಪೇಷನ್ಸ್ ಬೇಕ್ರಿ ಅದಕ್ಕೆ. ಈಗ ವಿಡಿಯೋ ಬಂದಾವ, ಹಿಂಗೆ ಹಿಡಿತಿರ್ತಾರೆ, ನಮ್ಮೂ ತೆಗಿತಿರ್ತಾರೆ ಒಮ್ಮೊಮ್ಮೆ. ಆದರೆ ಪ್ರಾಣೇಶ್ ಏನ್ರಿ, ನೀವು ಯಾರ್ದು ರೊಕ್ಕ ಹೆಂಗಿಲ್ಲನ್ರಿ, ಕೊಡೋ ರೊಕ್ಕನ ನಿಮಗೆ ಕೊಟ್ಟಿರಂಗಿಲ್ಲ, ಇನ್ನು ನೀವೇನು ಮಂದಿದು ಒಯ್ತೀರಿ ಅಂಥೇಳಿ ನಮ್ಮನ್ನು ಬಿಡ್ತಿರ್ತಾರೆ. ಎಲ್ಲ ಕಡೆಗಳಲ್ಲಿ ಟೋಲು ಮತ್ತು ಪೊಲೀಸರು ಏನಿದಾರ ನಮ್ಮ ನೋಡಿದ ತಕ್ಷಣ ನಮ್ಮ ವೆಹಿಕಲನ್ನು ಬಿಡ್ತಾರೆ. ಕೆಲವರು ಬಿಡುವಿದ್ರೆ ಕೆಳಗೆ ನಿಂತು ಸೆಲ್ಫಿ ತೆಗೆಸುವಂತಾರೆ. ಸ್ನೇಹಿತರೆ, ಅಭೂತಪೂರ್ವವಾದಂಥ ಒಂದು ಯಶಸ್ಸನ್ನು ನೀವೆಲ್ಲ ನಮಗೆ ಕೊಟ್ಟಿದ್ದೀರಿ. ನಮ್ಮ ತಂದೆಯವರು ಟೀಚರ್ ಇದ್ದರು. ನಾನು ಇವತ್ತು ಬರೀ BCom ರೀ, ಭಾಳ ಓದ್ದೇವಲ್ಲ ನಾವು. ಇಂಗ್ಲೀಷ್ ಮೀಡಿಯಮ್ ಅಂತೂ ನಮಗೆ ಗೊತ್ತೇ ಇಲ್ಲ. ಕನ್ನಡದಾಗ ಇಷ್ಟು ನೆರಳುಗಳಾಗ ಮಾತಾಡೋಕೆ ನಾವು ಕನ್ನಡ ಮೀಡಿಯಮ್, ಇಲ್ಲಿ ಕನ್ನಡ ಮೀಡಿಯಮ್ ಓದ್ದೇವ್ರು ಅದೇ ರೀ ಆಲ್ಮೋಸ್ಟ್ ಎಲ್ಲರೂ ಬಡ. ಹಾಂ, ವೆರಿ ಗುಡ್. ಕನ್ನಡ ಮೀಡಿಯಮ್ನೊಳಗೆ ನೀವು ಮಾತಾಡೋದು ಕಲ್ತ್ರಿ ಅಂದ್ರೆ ಎಲ್ಲ ಭಾಷೆಗಳು ಈಸಿ. ನಾ ಇಂಗ್ಲೀಷ್ ಬರ್ದಿದ್ರು 9 ದೇಶ ಅಡ್ಡಾಡೀವಿ ನಾವು, 3 ಮಂದಿ 9 ದೇಶ ಅಡ್ಡಾಡಿ. ಅಂದ್ರೆ ಅಲ್ಲಿ ಟ್ರಂಪ್ ಕರೆಸಿದ್ದಿಲ್ಲ ನಮ್ಮನ್ನು ಅಮೇರಿಕಕ್ಕೆ. ಅಮೇರಿಕಾದಾಗ ಓದೋ ಕೆಲಸ ಮಾಡೋ ಕನ್ನಡಿಗರಿಗೆ ಕರೆಸಿದ್ರು. ಭಾಳ ಮಂದಿ ಅಮೇರಿಕಕ್ಕೆ ಹೋಗಿದ್ರ ನೀವು, ಓ ಅಲ್ಲೆಲ್ಲ ಇಂಗ್ಲೀಷಲ್ಲೇ ಮತ್ತೆ ಉತ್ಸಾಹ. ಟ್ರಂಪ್ ಕರೆಸಿರ್ತಾನೆ ನಮ್ಮ ಮನೆಯನ್ರು, ಅಲ್ಲಿ ಕೆಲಸ ಮಾಡೋ ನಮ್ಮ ಮಂದಿ ಕರೆಸಿರ್ತೈತಪ್ಪ. ಅವರ ಮತ್ತೆ ಅದ ರೊಟ್ಟಿ ಕಾರ್ಬಾಳಿನ ಹಾಕ್ತಾರೆ. ಹೊಯ್ಕೊಂತಿರ್ತೀವಿ ನಾವು. ಅಮೇರಿಕದ ಏನಿದ್ರು ಕೊಡ್ರಿ ತಿನ್ನಕಂದ್ರೆ, ಅಯ್ಯೋ ನೀವು ಬಿಜಾಪುರದವರಲ್ವಾ, ನಿಮಗೆ ರೊಟ್ಟಿನೇ ಮತ್ತೆ ಬದ್ನಿಕಾಯಿ ಪಲ್ಯ ರೊಟ್ಟಿನ ಅಮರಿಸ್ತಾರೆ.
ಹಾಂ, ಇಲ್ಲಿ ಬ್ಯಾಡ್ರಿ, ಅವೆಲ್ಲ ಬ್ಯಾಡ. ಇಲ್ಲಿ ಏನೈತಿ, ಇಲ್ಲಿದು ಏನು ತಿನ್ನಿಸ್ರಿ? ಹ್ಞೂ ಕೇಳಗಲ್ಲ. ಮತ್ತೆ ಇಲ್ಲಿದ ತಂದು ಕೊಡ್ತಾವ, ಇಲ್ಲಿದ ಬಟ್ಟೆ ಕೊಡ್ತಾವ, ಇಲ್ಲಿದ ಪ್ಯಾನ್ ಕೊಡ್ತಾವ. ಅವ್ರಿಗೆ ಅಭಿಮಾನ. ನಮಗಿದು ಬೇಸರ ಆಗಿರ್ತೈತೆ ಅಂತ ಅಲ್ಲಿ ಹೋಗಿರ್ತೀವಿ. ಇಲ್ಲಿ ವಿದೇಶಕ್ಕೆ ಹೋಗಿ ಬಂದವ್ರು ಇರ್ಬೋದು ಸ್ನೇಹಿತರೆ. ಭಾಷೆಯನ್ನು ನಂಬಿಕೊಂಡು ಹೋದವ್ರು ನಾವು. ಈಗ ಕನ್ನಡದಾಗ ಬೈದಂಗೆ ಇಂಗ್ಲೀಷ್ನಾಗ ಬೈಯೋಕೆ ಆಗಂಗಿಲ್ಲ. ನಿಮ್ಮ SP, DYSP, ಮ್ಯಾಲಿನ ಅಧಿಕಾರಿಗಳು, DC ಅವರು ಒಂದು ಮೂರೋ ನಾಲ್ಕು ಬೈತಾವ ಅವು. Rascal, idiot, stupid, fool, get lost, get out, don't come, ಮುಗಿದೋಯ್ತು. ಮೂರೋ ನಾಲ್ಕೋ ಬೈತಾರೆ. ಇರೋದ ಇಂಗ್ಲೀಷ್ನಾಗ ಅಷ್ಟೇ, ಸ್ಕೌಂಡ್ರಲ್, ಫೂಲ್, ರಾಸ್ಕೆಲ್, ಇಡಿಯಟ್, ಹೌದಲ್ಲ? ಮುಂದೇನು ಮತ್ತೆ ಎಲ್ಲಿದಾರೆ? ಕನ್ನಡದಾಗ ಬೈಯಾಕತ್ರಿ, ಬೆಳತನ ಬೈತೀರಿ. ಅವನ ಹೊಯ್ಕೋಬೇಕು ಸಾಕು ಸರ, ತಪ್ಪು ನಾ ಮಾಡಿ, ನಮ್ಮ ಅವ್ವ ಅಪ್ಪ ಅಕ್ಕನ್ನೆಲ್ಲ ಯಾಕೆ ತೊಗೊಂತೀರಿ? ಕೈ ಮುಗಿತಾನೆ. ಹೌದಾ? ಮಾತೃಭಾಷೆಯ ಸ್ವಾತಂತ್ರ್ಯ ಸ್ವಲ್ಪ ಕೆಲವು ಶಬ್ದ ನೀವು ಸ್ವಂತ ಸೃಷ್ಟಿ ಮಾಡ್ತಿರಲ್ಲೇ. ಪೊಲೀಸರ ಬೈಗಳು ಅಂತ ಒಂದು ಪುಸ್ತಕ ಬರಿಬೇಕಾಗೈತೆ ಯಾರ. ಎಂತೆಂಥ ಬೈಗಳು ಬೈತಿರ್ತಾರೆ ಕೆಲವು ಕಡೆ. ಜಿಟ್ಟೆ ಅಂತ ಒಂದು ಐತೆ, ಅದು ಏನು ನನಗೆ ಇವತ್ತಿನವರೆಗೂ ಎದಕ್ಕಂತಾರ ಗೊತ್ತಿಲ್ಲ. ಇಬ್ಬದಿಗೆ ಅಂತ ಬೈತಾರೆ. ಇಬ್ಬದಿಗೆ ಅಂದರೆ ಎರಡೂ ಕಡೆ. ಯಾರು ನಮ್ಮ ಬೆಂಗಳೂರಾಗ ಜಿ ವೆಂಕಟ ಸುಬ್ಬಯ್ಯ ಅವ್ರನ್ನ ಕೇಳಿದೆ, ನಮ್ಮ ಕಡೆ ಇಬ್ಬದಿಗೆ ಅಂತ ಬೈತಾರೆ ರೀ, ಇದು ಏನಿರ್ಬೋದು ರೀ ಅಂದೆ ನಾನು. ಇಬ್ಬದಿಗೆ ಅಂದರೆ ಪ್ರಾಣೇಶ್ ಅವರೇ ಅದು ನೈಸ್ ಹೇಳ್ತಾರೆ ಪಾಪ ಅವು ಬೆಂಗಳೂರು ಈ ಕಡೆಗೆ. ಇಬ್ಬದಿಗೆ ಅಂದರೆ ಎರಡೂ ಕಡೆಗೆ, ಎರಡೂ ಕಡೆ ಮಾತಾಡ್ತಾನೆ ನಾವು, ಆ ಕಡೆ ಮಾತಾಡ್ತಾರೆ. ಈಗ ಅವನಿಗೆ ಇಬ್ಬದಿಗೆ, ಸ್ಥಿರ ಬುದ್ಧಿ ಇರಲಾರ್ದವಾಗ ಇಬ್ಬದಿಗೆ. ನೋಡ್ರಿ ಕನ್ನಡದಲ್ಲಿ ಎಷ್ಟು ಅದ್ಭುತ ಐತೆ. ಟಿಕ್ಕ ಅಂತ ಬೈತೀವಿ, ಮತ್ತು ಕೆಲವ್ರು ಟಿಕ್ ಸೊಳೆ ಮಗ ಅಂತಾರೆ. ಅದ ಟಿಕ್ ಅನ್ನೋದು ದೊಡ್ಡದು, ಅದಕ್ಕೆ ಮತ್ತೆ ಇದನ್ನು ಜಾಯಿಂಟ್ ಮಾಡ್ತಾರೆ ಅವರು, ಟಿಕ್ ಸೊಳೆ ಮಗ, ಟಿಕ್ಕ. ಇದು ಕನ್ನಡ ಭಾಷೆ ನಿಮಗೆ ಬೇಕಾದ ಸ್ವಂತ ಸೃಷ್ಟಿ ಮಾಡಿ ಬೈಯೋ ತಾಕತ್ತು ಕೊಡ್ತೈತೆ. ಅದಕ್ಕೆ ಮಾತೃಭಾಷೆಯಲ್ಲೇ ಬೈರಿ, ಮಾತೃಭಾಷೆಯಲ್ಲೇ ಮಾತಾಡ್ರಿ, ಮಕ್ಕಳಿಗೆ ಮಾತೃಭಾಷೆ ಶಿಕ್ಷಣ ಕೊಡ್ರಿ. ಸತ್ತ ಅನ್ನಕ ಇಂಗ್ಲೀಷ್ನಾಗ ನಾಲ್ಕರಿ, died, dead, no more, passed away, ಮತ್ತೇನ್ರಿ ಎಕ್ಸ್ಪೈರ್ಡ್, ಸ್ಯಾಡ್ ಡಿಮೈಸ್. ಐದ ಮುಗಿದು ಹೋತಿದ್ರಕ್ಕಿಂತ ಮುಂದೆ ಹುಡುಕಿದ್ರೆ ಸಿಗೋದಿಲ್ಲ. ಅಂದಾಗ ಒಬ್ಬ ಇದ್ದಂತ ಕಿಕ್ಕದಿ ಬಕೆಟ್ ಅಂತಾರೆ ಅಂದ. ನಮಗೆ ಗೊತ್ತಿಲ್ಲಪ್ಪ ತಂದೆ. ನಾವು ಪೈಖಾನ್ಯಾಗ ನಳ ಬಂದಾಗಿ ಹಾದ್ಯಾಗ ಬರೋ ಮುಂದೆ ಬಕೆಟ್ ಒದ್ದಿವಿ ಅಂದ್ರೆ ಅದು ಕಿಕ್ಕದಿ ಬಕೆಟ್ ಅಂತೀವಾಗಲಿ. ಸತ್ತ ಅನ್ನಕ ಕಿಕ್ಕದಿ ಬಕೆಟ್ ನಮಗೆ ಗೊತ್ತಿಲ್ಲ. ಕಿಕ್ಕದಿ ಬಕೆಟ್ ಅಂದರೂ ಸತ್ತ ಅಂತ ಎಲ್ಲಿಯೂ ಬಳಸಂಗಿಲ್ಲ. Died, dead, no more, passed away, ಇಷ್ಟು, ಹಾಂ, ಸ್ಯಾಡ್ ಡಿಮೈಸ್, ನೋ ಮೋರ್, ಮುಗಿದೋತ್ರಿ. ಕನ್ನಡದಾಗ ಎಷ್ಟು ಅದಾವ್ರಿ ಸತ್ತ ಅನ್ನಕ, ಎಷ್ಟು ಬಗೆಯಾಗಿ ಸಾಯ್ಬೋದು ನಾವು. ಸ್ವರ್ಗಸ್ಥರಾದರು, ನಿಧನರಾದರು, ಕೀರ್ತಿಶೇಷರಾದರು, ಮರಣ ಹೊಂದಿದರು, ವೈಕುಂಠವಾಸಿಗಳಾದರು, ದೈವಾಧೀನರಾದರು, ಹಾಂ, ಸ್ವರ್ಗಸ್ಥರಾದರು, ಕೈಲಾಸವಾಸಿಗಳಾದರು, ಪರಂಧಾಮವನ್ನೈದರು, ಲಿಂಗೈಕ್ಯರಾದರು. ಹಾಂ, ಇವೆಲ್ಲ ಸಾಹಿತ್ಯಿಕ ಆದವು. ಈಗ ಜನರಲ್ ಬರ್ತೀನಿ, ಪೊಲೀಸ್ ಭಾಷಾಕ್ಕೆ ಬರ್ತೀನಿ. ಈಗ ನೆಗದು ಬಿದ್ದ, ಗೊಟಕ್ಕಂದ, ಡ್ಯಾಮ್ ಅಂದ, ವಿಕೆಟ್ ಒಗದ, ಮತ್ತೆ ಶಟದ, ಹಾಂ, ಹೊಗೆ ಹಾಕಿಸ್ಕೊಂಡ, ಬಿಳಿ ಬಟ್ಟೆ ಹೊಚ್ಕೊಂಡ, ಕುಣ್ಯಾಗ ಕಾಲು ಎಳೆ ಬಿಟ್ಟ, ಆಕಾಶಕ್ಕೆ ಮಖ ಮಾಡಿದ, ಮನೆಯವ್ರು ಅಳಂಗ್ ಮಾಡಿದ, ಬಿದಿರು ಮೋಟ್ರ್ ಏರಿದ, ಮ್ಯಾಕ್ ಹೋದ. ನೋಡ್ರಿ ಎಲ್ಲೈತಿ, ಯಾವ ಡಿಕ್ಷನರಿಗೆ ಐತಿ ಅದು? ಆಗ ಮಿಂಡ್ರಿಕೊಂಡು ಹೋದ ಅಂತ ನೋಡ್ರಿ, ಹೌದಾ? ಇವು ಯಾವ ಡಿಕ್ಷನರಿಯಾಗಿಲ್ಲ. ಹಾಂ, ನಿಗರಿದೆ ಅಂತ. ಹಾಂ, ಅವ ಸತ್ತೋಗಿರ್ತಾನ. ಹಾಂ, ಎಷ್ಟು ಶಬ್ದ ಅದವ ಇವೆಲ್ಲ. ಮಾತೃಭಾಷೆ ನಮ್ಗೆ ಕೊಟ್ಟ ಸ್ವಾತಂತ್ರ್ಯ, ಸ್ವಂತ. ಹಾಂ, ಹೊಯ್ಕೆಂತ ಹೋದಂತ ಅವನ ಸತ್ತಿರ್ತಾನ, ಅವನು ಮುನ್ನೂರು ಹೊಯ್ಕೊಂತಿರ್ತಾನೆ, ಅವ ಏನು ಹೊಯ್ಕೊಂತಿರ್ತಾನೆ ನೋಡ್ರಿ. ನಿಮ್ಮ ಮಕ್ಕಳಿಗೆ ಯಾಕೆ ಕನ್ನಡ ಮಾಧ್ಯಮ ಶಾಲೆಗಳನ್ನ ಕಲಿಸ್ತೀನಿ ಅಂದರೆ, ಯಾರಿಗೇನು ಗೌರವ ಕೊಡಬೇಕು ಅನ್ನೋದು ಕನ್ನಡ ಮಾಧ್ಯಮ ಓದೋರಿಗೆ ಗೊತ್ತಿರ್ತೈತೆ ರೀ. ಇಂಗ್ಲೀಷ್ನೊಳಗೆ ಯಾರು ಸತ್ರು, ನಾಯಿ ಸತ್ರು, "Oh, dog is dead. Oh, Tippanna is dead." ನಾಯಿ ತಿಪ್ಪಣ್ಣ ಎರಡೂ ಒಂದ, ಇಬ್ರಿಗೂ ಡೆಡ್. ಆದರೆ ಇಲ್ಲಿ ಏನೈತೆ, ಸ್ವಾಮಿಗಳಿಗೆ ಸತ್ರ ಅವರು ಬೇರೆ ಭಾಷೆ ಬಳಸ್ತೀವಿ. ಕುಡಿದು ಗಟಾರದ ಬಿದ್ದು ಸತ್ತ ಅಂದ್ರೆ ತಿಪ್ಪೇಶ, ನಾವು ಯಾರು ದಯವಿಟ್ಟು ಯಾರ ಹೆಸರು ಕ್ಷಮಿಸ್ರಿ, ತಿಪ್ಪಣ್ಣ ಕುಡಿದು ಸತ್ತೋಗಿ, ಕುಡಿದು ಗಟಾರದ ಬಿದ್ದ, ಮ್ಯಾಗ ಎಳ್ದು ಹೋಗಿದ್ರು, ನೀವು ಬಂದು ತಿಪ್ಪೆ ಕುಡಿತಿದ್ದ ಸೆಟದ್ ನೋಡು ಅಂತೀರಿ. ಅದ ಸ್ವಾಮಿಗಳಿಗೆ ಶ್ರೀಗಳು ಸೆಟದು ಹೋದರು ಅನ್ನಂಗಿಲ್ಲ. ಅವ್ರ ಸ್ಥಾನ ಮಾನ ದೊಡ್ಡದು ಅವರಿಗೆ. ಅವ್ರು ಎಂಥವರೇ ಇರಲಿ, ಶ್ರೀಗಳು ಸ್ವರ್ಗಸ್ಥರಾದರು, ಏನು ನೋಡಿ ಬಂದ ನನ್ನ ಮಗ ಅನ್ನಂಗೆ ಅಂತಿರ್ತೀವಿ ನಾವು. ಪರಂಧಾಮವನ್ನು ಐದಿದರು, ಹಾಂ, ಇಂಥವೆಲ್ಲ ಬಳಸ್ತೀವಿ. ಅದಕ್ಕೆ ಮಕ್ಕಳಿಗೆ ಯಾರನ್ನು ಉದ್ದೇಶಿಸಿ ಮಾತಾಡ್ತೀವಿ ಅವ್ರಿಗೆ ವ್ಯಕ್ತಿ ಸ್ಥಾನಮಾನಕ್ಕೆ ಕೊಡುವಂಥ ಗೌರವವನ್ನು ಕಲಿಸೋದು ಮಾತೃಭಾಷೆ. ಸ್ನೇಹಿತರೆ, ನಾವೆಲ್ಲ ಕನ್ನಡ ಮೀಡಿಯಮ್ ಓದ್ದೋರು.